BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನಮ್ಮ ರಾಜ್ಯದ ಉಪಾಧ್ಯಕ್ಷರಾದಂಥ ಉಮೇಶ್ ಅವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಚಂದ್ರಬಾಬು ಅವರು, ಹಾಗೆ ಶ್ಯಾಮ್ ಸುಂದರ್ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಔತಣಕೂಟವನ್ನ ಆಯೋಜನೆ ಮಾಡಿದ್ವಿ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರೆ ಮೊದಲಿಗೆ ನಿಮಗೆ ಧನ್ಯವಾದಗಳು, ಹಾಗೆ ಸ್ವಾಗತವನ್ನ ಕೊಡ್ತಾ ಇದ್ದೀವಿ. ಹಾಗೆ ಇನ್ನೊಂದು ವಿಶೇಷವಾದ ಸುದ್ದಿ ಏನು, ಕಳೆದ ವಾರ ನಾವು ಸದಸ್ಯರ ನಡೆ ಶಾಸಕರ ಕಡೆ ಎಂಬ ಒಂದು ದೊಡ್ಡ ಆಂದೋಲನವನ್ನ ಮಾಡಿ ರಾಜ್ಯದ ಎಲ್ಲ ಶಾಸಕರಿಗೆ ಹಾಗೂ ಮಂತ್ರಿಗಳಿಗೆ ಮನವಿಯನ್ನ ರಾಜ್ಯದ ಮೂಲೆ ಮೂಲೆಯಲ್ಲಿ ನಮ್ಮ ವಿದ್ಯುತ್ ಗುತ್ತಿಗೆದಾರರು ನೀಡಿದರು. ಅದರ ಪ್ರಯುಕ್ತ ಹಲವಾರು ಚರ್ಚೆಗಳು ಕಳೆದ ಒಂದು ವಾರದಿಂದ ನಡೆಯುತ್ತಿತ್ತು. ಆದರೆ ಈ ದಿನ ಓಸಿ ಬಗ್ಗೆ ಒಂದು ದೊಡ್ಡ ಚರ್ಚೆನೆ ವಿಧಾನಸೌಧದಲ್ಲಿ ನಡೆದಿದೆ. ಮಾಜಿ ಉಪಮುಖ್ಯಮಂತ್ರಿಗಳಾದ ಅಶ್ವಥ್ ನಾರಾಯಣ ಅವರು ಸುದೀರ್ಘವಾಗಿ ಚರ್ಚೆಯನ್ನು ಮಾಡಿ ಸ್ಪೀಕರ್ ಅವರು ಒಂದು ಸಮಯವನ್ನು ನಿಗದಿ ಮಾಡಿದ್ದಾರೆ. ಓಸಿ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸಮಯವನ್ನ ನಿಗದಿ ಮಾಡಿದ್ದಾರೆ. ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಒಂದು ಆಶ್ವಾಸನೆಯನ್ನು ನೀಡಿದ್ದಾರೆ. ಇವತ್ತು ಏನು 6 ಲಕ್ಷದ ಕಟ್ಟಡಗಳಿವೆ, ಆ ಕಟ್ಟಡಗಳಿಗೆ ಒಂದು ಬಾರಿ ಒಂದು ವಿನಾಯಿತಿಯನ್ನ ನೀಡುವಂತ ಚರ್ಚೆ ಆಗಲಿ ಅಧ್ಯಕ್ಷರೇ, ಅದಕ್ಕೆ ಒಂದು ಸಮಯವನ್ನ ನಿಗದಿ ಮಾಡಿ ಅಂತ ಹೇಳಿದ್ದಾರೆ. ಖಂಡಿತವಾಗಲೂ ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಗುತ್ತಿಗೆದಾರರಿಗೆ OC/CC ಇದರ ಸಂಪೂರ್ಣವಾಗಿ ಒಂದು ಒಳ್ಳೆಯ ಸಂದೇಶ ಬರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆ ನಾವು ಮೊನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ 20ನೇ ತಾರೀಕು ನಮ್ಮ ಬೇಡಿಕೆಗಳು 19ನೇ ತಾರೀಕು ಒಳಗಡೆ ಈಡೇರದೇ ಇದ್ರೆ ಒಂದು ದೊಡ್ಡ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿದ್ದು. ಅದರ ಸಂಬಂಧವಾಗಿ 18ನೇ ತಾರೀಕು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಬೆಸ್ಕಾಂ ಇವರು ಇಂಧನ ಸಚಿವರ ಆದೇಶದ ಮೇರೆಗೆ ಒಂದು ಸಭೆಯನ್ನು ಕರೆದಿದ್ರು. ಆ ಸಭೆಯಲ್ಲಿ ಹಲವಾರು ಜನ ಸ್ನೇಹಿತರು ಭಾಗವಹಿಸಿದ್ರು. ಆದ್ರೆ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಕೇವಲ 4 ಜನ ಪದಾಧಿಕಾರಿಗಳು ಮಾತ್ರ ಬನ್ನಿ ಅಂತ ಅವರ ಒಂದು ಕಚೇರಿಯಲ್ಲಿ ಡಿಸ್ಕಷನ್ ಆಯ್ತು. ಏನು ಈಗಾಗಲೇ ಟೆಂಡರ್ಗಳನ್ನ ಕರೆದಿದ್ದಾರೆ, ಅದನ್ನ ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ದೀವಿ.
ಗಂಗಾ ಕಲ್ಯಾಣ, ಹಾಗೆ ಕುಡಿಯುವ ನೀರು, ಸರ್ವಿಸ್ ಕನೆಕ್ಷನ್, RMU ಹಾಗೂ ಲೋಕಲ್ ಪ್ಲಾನಿಂಗ್ ವರ್ಕ್ ಅನ್ನ 1ರಿಂದ 5 ಲಕ್ಷದ ಕಾಮಗಾರಿಗಳನ್ನ ಸ್ಥಳೀಯರಿಗೆ ಕೊಟ್ಟು ಅಧಿಕೃತವಾಗಿ ಪ್ರಕಟಣೆಯನ್ನ ಮಾಡುತ್ತೇವೆ ಅಂತ ಹೇಳಿದ್ದಾರೆ. ಈ ಟೆಂಡರ್ LC ಅಥವಾ PTK or PTK ಕಾಮಗಾರಿಗಳನ್ನು ನೀಡ್ತಾರೆ. ಹಾಗೆ ಗುತ್ತಿಗೆದಾರರ ನೌಕರರು ಮರಣವನ್ನು ಹೊಂದಿದಾಗ, ಕೆಲಸವನ್ನು ಮಾಡುವಾಗ ಮರಣವನ್ನು ಹೊಂದಿದ್ರೆ ಅವರಿಗೆ ಅವರ ಪವರ್ ಮ್ಯಾನ್ಗೆ ನೀಡುವಂತ ಸವಲತ್ತನ್ನ ನೀಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮೆಲ್ಲ ಬೇಡಿಕೆಗಳನ್ನ ಸೆಷನ್ ಮುಗಿದ ತಕ್ಷಣ ಈಡೇರಿಸ್ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನಮ್ಮೆಲ್ಲ ಬೇಡಿಕೆಗಳು ಈಡೇರ್ತಾ ಇದೆ. ಹಾಗೆ ಕಳೆದ ನಿನ್ನೆಯಿಂದ ಒಂದು ವಾಟ್ಸಪ್ ಅಲ್ಲಿ ಒಂದು ಸಂದೇಶ ಬರ್ತಾ ಇದೆ, ಆನ್ಲೈನ್ ಅಲ್ಲಿ ಗುತ್ತಿಗೆದಾರರ CR ಬೇಡ ಅಂತ. ಇಲ್ಲಿಗೆ ತಡವಾಗಿ ಬರೋದಕ್ಕೆ ಇದೇ ರೀಸನ್ ಇತ್ತು. ನಾನು ನಮ್ಮ ಚಾಮುಂಡೇಶ್ವರಿ ಕಂಪನಿಯಲ್ಲಿ ಹೋಗಿ ಇಂಟಿಮೇಷನ್, ಹುಬ್ಬಳ್ಳಿ ಎಲ್ಲ ಕಂಪನಿಗಳಲ್ಲಿ RAP DRP limit intimation ಅನ್ನ ರಿಶ್ಯೂ ಮಾಡಿದೆ. ಮತ್ತೆ ಗ್ರಾಮಾಂತರ ಇಂಟಿಮೇಷನ್ ಗಳನ್ನ ರಿಶ್ಯೂ ಮಾಡಿ ಗ್ರಾಮಾಂತರ ಸಾಫ್ಟ್ವೇರ್ ಅಲ್ಲಿ ವಿದ್ಯುತ್ ಗುತ್ತಿಗೆದಾರರ CR ಬೇಕು ಅಂತ ಇದೆ. ಆದ್ರೆ RAP DRP limit ಅಲ್ಲಿ CR ಇರಲಿಲ್ಲ. ಈಗಾಗಲೇ MD ಅವರಿಗೆ ಪತ್ರವನ್ನ ಕೊಟ್ಟು ನಾಳೆ ಅಥವಾ ನಾಳಿದ್ದೊಳಗಡೆ ಅದು ಸರಿ ಆಗ್ತದೆ, ಯಾರೂ ಗಾಬರಿ ಆಗೋದು ಬೇಡ, ಗುತ್ತಿಗೆದಾರ ಬೇಡ ಅನ್ನುವ ಸ್ಥಿತಿ ಬರ್ತದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತದೆ. ಆ ದಿನ ಯಾವತ್ತೂ ಬರಲ್ಲ, ಬರೋಕ್ಕೂ ಈ ಸಂಘ ಬಿಡಲ್ಲ. ಯಾಕಂದ್ರೆ ಇವತ್ತು ನಾನ್ ರಾಜ್ಯಾಧ್ಯಕ್ಷ ಇರ್ಬೋದು, ನಾಳೆ ಮತ್ತೊಬ್ರು ಇರ್ಬೋದು. ಯಾವತ್ತೂ ಗುತ್ತಿಗೆದಾರರಿಗೆ ಹಿತಾಸಕ್ತಿಗೆ ಧಕ್ಕೆ ಆದಂತ ಸಂದರ್ಭದಲ್ಲಿ ಈ ಗುತ್ತಿಗೆದಾರರ ಸಂಘ 103 ವರ್ಷ ಅವಧಿಯನ್ನು ಪೂರ್ಣಗೊಳಿಸಿದೆ, ಇಡೀ ರಾಜ್ಯದಲ್ಲಿ ಶಕ್ತಿಯುತವಾಗಿದೆ. ಆ ದಿನ ಬರಲ್ಲ, ಬರೋಕ್ಕೂ ಬಿಡಲ್ಲ ಅಂತ ಈ ಶುಭ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ಏನು ನಾವು ಸ್ಟ್ರೈಕ್ ಅನ್ನ ಕರೆದಿದ್ವೋ ಅಧಿಕೃತವಾಗಿ ಆ ಸ್ಟ್ರೈಕ್ ಅನ್ನ ನಾವು ಮಾಡ್ತಾ ಇಲ್ಲ, ಸರ್ಕಾರ ತಾತ್ಕಾಲಿಕವಾಗಿ ಅದನ್ನ ಮುಂದೂಡಿದ್ದೀವಿ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನನ್ನ ವೃತ್ತಿ ಬಂಧುವ ಸ್ನೇಹಿತರಿಗೆ ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಸ್ನೇಹಿತರು ಔತಣಕೂಟವನ್ನು ಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಕಾರ್ಯಕ್ರಮಕ್ಕೆ ಬಂದದಕ್ಕೆ ನಿಮ್ಮೆಲ್ಲರಿಗೂ ನಾನು ವೈಯಕ್ತಿಕವಾಗಿ ರಾಜ್ಯ ಸಮಿತಿಯ ಪರವಾಗಿ, ಸಮಸ್ತ ನನ್ನ ವಿದ್ಯುತ್ ಗುತ್ತಿಗೆದಾರರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ ಮಾತೆ, ಜೈ KSLC.